ಆಗಿಲ್ಲ. ಐದು ಸಾವಿರ ಚಿಲ್ಲರೆ ಅರ್ಜಿಗಳು ಬಂದಿದ್ದಾವೆ ಫಾರಂ ನಂಬರ್ ಫಿಫ್ಟಿ ತ್ರೀನಲ್ಲಿ. ಎರಡು ಸಾವಿರ ಚಿಲ್ಲರೆ ಮಂಜೂರಾತಿ ಆಗಿದೆ ಅಂತ ವರದಿ ಕೊಟ್ಟಿದ್ದಾರೆ. ಇನ್ನು ಮೂರು ಸಾವಿರ ಎರಡು ಸಾವಿರ ಚಿಲ್ಲರೆ ರಿಜೆಕ್ಟ್ ಆಗೈತೆ ಅಂತ ಅದಕ್ಕೆ ಸಂಪೂರ್ಣ ಮಾಹಿತಿ ಕೇಳಿದ್ದೀನಿ. ಎರಡು ಸಾವಿರ ಯಾವ್ಯಾವ್ದು ಮಂಜೂರಾಗೈತೆ, ಅದು ಯಾವ್ಯಾವ ಹಂತದಲ್ಲಿ ಐತೆ ಅಂತ, ರಿಜೆಕ್ಟ್ ಆಗಿರೋ ಯಾವ ಕಾರಣಕ್ಕಾಗವೆ ಅಂತ ಕೇಳಿದ್ದೀನಿ. ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಮುಂದಿನ ಮೀಟಿಂಗಲ್ಲಿ ಅಂತ ಹೇಳಿದ್ದಾರೆ. ಇವತ್ತು ಎಂಟು ಅರ್ಜಿಗಳನ್ನ ಮಂಜೂರಾತಿಯನ್ನು ಕೊಟ್ಟಿದ್ದೀವಿ. ಹಂತ ಹಂತವಾಗಿ ಆನ್ಲೈನಲ್ಲಿ ಆಗಿರೋದ್ರಿಂದ ಸ್ವಲ್ಪ ಟೈಮ್ ತೊಗೊತಾ ಇದೆ ಮಂಜೂರು ಮಾಡಲಿಕ್ಕೆ.
ಯೂರಿಯಾ ಕೊರತೆಗೆ ಯೂರಿಯಾ ಕೊರತೆಗೆ ರಾಜ್ಯ ಸರ್ಕಾರದ ವೈಫಲ್ಯವೇ ಕಾರಣ ವಿಜಯೇಂದ್ರ.
ರಾಜ್ಯ ಸರ್ಕಾರದ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ. ನಮ್ಮ ತಾಲೂಕಿನಲ್ಲಿ ಯೂರಿಯಾ ಕೊರತೆ ಇಲ್ಲ ಅಷ್ಟು ಹೇಳ್ಬೋದು.
ಸರ್, ಈಗ ಎಷ್ಟು ದಿವಸದೊಳಗೆ ಹಕ್ಕುಪತ್ರ ವಿತರಣೆ ಮಾಡುವಂತ ಕ್ರಮ?
ಇಷ್ಟು ದಿವಸದಲ್ಲಿ ಅಂತ ಹೇಳೋಕ್ಕಾಗಲ್ಲ. ಆನ್ಲೈನಲ್ಲಿ ಇರೋದ್ರಿಂದ ಇನ್ನೊಂದು ಆರು ತಿಂಗಳು ಅಥವಾ ವರ್ಷದೊಳಗಡೆ ಒಂದು ಹಂತಕ್ಕೆ ತೊಗೊಂಬರ್ತೀವಿ. ಪ್ರತಿ ಸೋಮ ಅಂದರೆ ಹದಿನೈದಕ್ಕೆ ಒಂದ್ಸರಿ ಸೋಮವಾರ, ಇವತ್ತು ಸೋಮವಾರ ಮಾಡಿದ್ದೀನಲ್ವ, ಇನ್ನು ಹದಿನೈದಕ್ಕೆ ಇನ್ನೊಂದು ಸೋಮವಾರದಂದು ಬಂದು ಇದೇ ಥರ ಸಭೆ ಮಾಡ್ತೀನಿ. ಬೆಳಗ್ಗೆಯಿಂದ ಸಂಜೆವರೆಗೂ ಸಂಜೆ ಜನಗಳ ಸಮಸ್ಯೆ ಕೇಳೋದು, ಬೆಳಗ್ಗೆ ಮಂಜೂರಾತಿ ಮಾಡ್ತಕ್ಕಂಥದ್ದು, ಲ್ಯಾಂಡ್ ಆ್ಯಂಡ್ ಕಮಿಟಿ ಮೀಟಿಂಗ್ ಮಾಡ್ತಕ್ಕಂಥದ್ದು.
ಈಗ ಜನ್
ಸುರ್ಜೇವಾಲಾ ಸಭೆ ಬ
ಆಮೇಲೆ ನಾನು ಎಲ್ಲ ರೈತರಲ್ಲಿ ಮನವಿ ಮಾಡ್ತೀನಿ, ನೀವೇನಾದರೂ ಕೂಡ ಅರ್ಜಿಗಳನ್ನ ಕೊಡಬೇಕು ಅಂದರೆ ನಿಮ್ಮ ಲೋಕಲ್ ವಿ ಎಗಳನ್ನ ಕಾಂಟ್ಯಾಕ್ಟ್ ಮಾಡಿ ಅಲ್ಲೇ ಅರ್ಜಿಗಳು ಕೊಟ್ಟರೆ ಇಲ್ಲಿ ಬಂದಾಗ ಅಲ್ಲಿ ಉತ್ತರ ಸಿಗ್ತದೆ. ನಿಮ್ಮ ವಿ ಎಗಳನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಅರ್ಜಿಗಳನ್ನ ಅಲ್ಲಿ ಕೊಡಿ. ಆವಾಗ ನೀವು ನನ್ನ ಸಭೆಗೆ ಬಂದರೆ ಅವ್ರ ವಿ ಎಗಳು ಉತ್ತರ ತೊಗೊಂಬಂದಿರ್ತಾರೆ ಇಲ್ಲಿಗೆ. ಆವಾಗ ನಿಮಗೆ ಏನು ಸಮಸ್ಯೆ ಯಾವ ರೀತಿ ಬಗೆಹರಿಸ್ಬೋದು ಅಂತೇಳಿ ಅಲ್ಲೇ ಉತ್ತರ ಸಿಗ್ತದೆ. ದಯಮಾಡಿ ಸಾರ್ವಜನಿಕರು ಮನವಿ ಮಾಡ್ತೀನಿ, ರೈತರು ಜ ಏನೋ ಜಮೀನು ವಿಚಾರದಲ್ಲಿ ಏನೋ ಸಮಸ್ಯೆ ಇದ್ದರೆ ಅಲ್ಲೇ ವಿ ಎಗಳಿಗೆ ಅರ್ಜಿಗಳನ್ನ ಅಲ್ಲೇ ಕೊಟ್ಟು ಆಮೇಲೆ ನನ್ನ ಸಭೆಗೆ ಬರಬೇಕು ಅಂತ ಮನವಿ ಮಾಡ್ತೀನಿ.
ಸರ್, ಹೋಬಳಿ ಮಟ್ಟದಲ್ಲಿ ಏನು ಜನಸ್ಪಂದನ ಕಾರ್ಯಕ್ರಮ ಮಾಡೋದಕ್ಕೆ ಏನಾದರೂ ಚಿಂತನೆ ಇದೆಯಾ ಸರ್?
ಅದೆಲ್ಲ ಮುಂದಿನ ದಿವಸದಲ್ಲಿ ನೋಡೋಣ. ಈಗ ಸದ್ಯಕ್ಕೆ ಅದನ್ನು ವ್ಯವಸ್ಥೆ ಮಾಡೋಕೆ ಹೇಳಿದ್ದೀನಿ. ಈಗ ಎಲ್ಲ ಹುಡುಕಿ ಅವ್ರಿಗೆಲ್ಲ ಆ ಸ್ಕೂಲ್ ಯಾವಾಗ ಸ್ಕೂಲ್ ಬಿಲ್ಡಿಂಗ್ಗಳೆಲ್ಲಲ್ಲಿ ಕ್ಲೋಸ್ ಆಗಿದ್ದಾವೆ ಅದನ್ನೆಲ್ಲ ರೆಡಿ ಮಾಡಿ ಅಲ್ಲಲ್ಲೇ ಇರಬೇಕು ಅಂತ ಆ ರೀತಿ ಎಲ್ಲ ವ್ಯವಸ್ಥೆ ಮಾಡ್ತಾಯಿದ್ದೀವಿ.
ಸರ್, ಈಗ ಹೇಮಾವತಿ ಎಕ್ಸ್ಪ್ರೆಸ್ ಕೆನಲ್ ಯಾವ ಹಂತದಲ್ಲಿದೆ ಸರ್ ಈಗ?
ಅದೆಲ್ಲೈತೋ ಅಲ್ಲೇ ಐತೆ, ಇನ್ನು ಮುಂದಕ್ಕೆ ಬರ್ತಾ ಇಲ್ಲ.
ಸರ್ ಸರ್ ಸುರ್ಜೇವಾಲಾ ಸಭೆ ಬಳಿಕ ಸಿ ಎಂ ಅವರು ಶಾಸಕರು ಮತ್ತು ಮಂತ್ರಿಗಳ ಸಭೆ ಕರೆದವ್ರೆ, ಯಾಕೆ?
ಅಲ್ಲ, ಚಾಲನೆ.
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಸುರ್ಜೇವಾಲಾ ಅವ್ರು ಕರೆದಿದ್ದೇ ಬೇರೆ, ಸಿ ಎಂ ಕರೆದಿರೋದೇ ಬೇರೆ. ಐವತ್ತು ಕೋಟಿ ಅನುದಾನ ಕೊಟ್ಟಿದ್ದಾರಲ್ಲ, ಅದ್ರ ಬಗ್ಗೆ ಮಾಹಿತಿ ಮತ್ತು ನಮ್ದೇನೋ ಸಮಸ್ಯೆ ಇದ್ದರೆ ಆಲಿಸ್ಲಿಕ್ಕೆ ಸಿ ಎಂ ಅವ್ರು ಮುಗ ಸಭೆ ಕರೆದಿರ್ತಾರೆ.
ಸರ್, ಎಕ್ಸ್ಪ್ರೆಸ್ ಕೆನಲ್ ವಿಚಾರವಾಗಿ ಏನಾದರೂ?
ಎಕ್ಸ್ಪ್ರೆಸ್ ಕ್ಯಾನಲ್ ವಿಚಾರವಾಗಿ ಈಗಾಗಲೇ ನಾವು ಚಾಲನೆ ಕೊಡ್ತಾ ಇದ್ದೀವಿ, ಆದರೂ ಕೂಡ ಮಾಡ್ತೀವಿ, ಬಿಡಲ್ಲ. ನೋಡೋಣ ಏನೇನು ಯಾವ ರೀತಿ ಆಗ್ತದೆ.
ಬೆಳಗ್ಗೆ ಸೋಮೇಶ್ವರ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ಗೋ ಗೋ ಗೋಪುರದ ಬಸವಣ್ಣ ದೇವಸ್ಥಾನಕ್ಕೆ ಹೋಗಿದ್ದೆ. ಅದು ಏನು ಏನು ಏನದು?
ಏನು purpose?
ಚಕ್ರಬಸವಣ್ಣನ ಜಾಗಕ್ಕೆ ಹೋಗಿದ್ದೋ, ಅಲ್ಲಿ ಏನಿಲ್ಲ, ಟೂರಿಸ್ಟ್ ಡೆವಲಪ್ ಮಾಡಬೇಕು ಅಂತೇಳಿ ಸೋಮೇಶ್ವರ ದೇವಸ್ಥಾನದಲ್ಲಿ ಹಿಂಭಾಗ ಆ ಚಕ್ರಬಸವಣ್ಣನ ದ ಇದಿದೆಯಲ್ಲ, ಬಸವಣ್ಣ ಇದೆಯಲ್ಲ, ಅದ್ರದ್ದು ಮತ್ತು ದೇವಸ್ಥಾನದ ಮಧ್ಯೆ ಇರ್ತಕ್ಕಂಥ ಖರಾಬ್ ಜಾಗದಲ್ಲಿ ಅಲ್ಲೊಂದು ದೊಡ್ಡ ಶಿವನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ಒಂದು ಟೂರಿಸ್ಟ್ ಸ್ಪಾಟ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಅದನ್ನು ಈಗ ನಮ್ಮ ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರದಿಂದ ಇವತ್ತೇನು ನಮ್ಮ ಕೋಟೆಗೆ ದುಡ್ಡು ಹಾಕಿದ್ದಾರೆ, ನೆಕ್ಸ್ಟ್ ಹಂತದಲ್ಲಿ ಅದನ್ನು ಅಭಿವೃದ್ಧಿ ಮತ್ತು ಸಮಾಧಿ ಅಭಿವೃದ್ಧಿಯನ್ನು ಮಾಡ್ತೀವಿ.
ಅಲ್ಲಿ ರಸ್ತೆ ಇಲ್ಲ ಅಂತೇಳಿ ಹೊಸಳ್ಳಿಯವರು ಆಗಾಗ್ಗೆ ಕೂಗಾಡ್ತಾರೆ. ಅಲ್ಲಿ ಚಕ್ರಬಾಲ.
ಅಲ್ಲಿ ಪೋಡಿ ಮಾ ಪೋಡಿ ಮಾಡ್ಲಿಕ್ಕೆ ಹೇಳಿದ್ದೀನಿ. ಪೋಡಿ ಮಾಡಿದ್ರೆ ಸಾಕಷ್ಟು ಖರಾಬ್ ಜಾಗ ಇದೆ, ಆ ಖರಾಬ್ ಜಾಗದಲ್ಲೇ ನಾವು ರಸ್ತೆ ಮಾಡ್ಕೋಬೋದು. ಇನ್ನೂ ಪೋಡಿ ಆಗಿಲ್ಲ ಯಾರಿಗೂ. ಪೋಡಿ ಆದಾಗ ನಮ್ಮ ಖರಾಬ್ ಜಾಗ ಉಳಿತದೆ, ಖರಾಬ್ ಜಾಗದಲ್ಲಿ ರಸ್ತೆ ಮಾಡ್ಕೊತೀವಿ.
Okay sir, thank you.
Okay, thank you sir.